ಹಾಯ್ ಡಿಯರ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಈ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ ನಾನು ಚಿಕ್ಕಬಳ್ಳಾಪುರದಲ್ಲಿ ನಾವು ಮುಂದೆ ಮಾಡಿದ್ವಿ, ಅದರದ್ದೊಂದು ಸಣ್ಣ ವೀಡಿಯೋನ ತೋರಿಸ್ತಾ ಇದ್ದೀನಿ. ಅಲ್ಲಿ ಪೂಜೆಗಳೆಲ್ಲ ಮುಗಿಸ್ಕೊಂಡ್ವಿ, ಅದೆಲ್ಲ ಸಣ್ಣ ವೀಡಿಯೋ ನೋಡಿ, ನಿಮಗೂ ಕೂಡ ಖುಷಿಯಾಗುತ್ತೆ. ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮೊದಲಿಗೆ ನಾವು ಇಲ್ಲಿ ಹೋಗ್ಬಿಟ್ಟು ಗಂಗೆ ಪೂಜೆ ಅಂತ ಮಾಡ್ತೀವಿ. ಗಂಗೆ ಪೂಜೆ ಎಲ್ಲ ಮಾಡಾದಮೇಲೆ ತಂಬಿಟ್ಟು ಮಾಡ್ತೀವಿ. ತಂಬಿಟ್ಟು ಅಂದರೆ ಹಸಿ ಅಕ್ಕಿನ ನಾವು ಅವತ್ತೇನೆ ನೆನೆ ಹಾಕಿ ಅದನ್ನು ಪೌಡ್ರು ಮಾಡಿ ಅದೇ ಹಿಟ್ಟಿಂದ ನಾವು ತಂಬಿಟ್ಟು ಮಾಡ್ತೀವಿ. ತಂಬಿಟ್ಟು ಮಾಡಿ ಇಲ್ಲೆಲ್ಲ ಪೂಜೆ ಎಲ್ಲ ಮಾಡಿಕೊಂಡು ನಾವು ದೇವರಿಗೆ ಆರತಿ ಎಲ್ಲ ಬೆಳಗಿ, ಇದನ್ನು ನಾವು ಯುಗಾದಿ ಹಬ್ಬದ ಮುಂಚೆನೇ ಮಾಡಬೇಕು. ಯುಗಾದಿ ಹಬ್ಬ ಆದಮೇಲೆ ಮಾಡೋ ಹಾಗಿಲ್ಲ, ಅದಕ್ಕೆ ಮುಂಚೆನೇ ನಾವು ಇದನ್ನೆಲ್ಲ ಮುಗಿಸ್ಕೊತೀವಿ. ಆಮೇಲೆ ನಾವು ಹೋಗಿ ಮನೇಲಿ ಹೋಗಿ ನಾನ್ ವೆಜ್ ಎಲ್ಲ ಮಾಡ್ತೀವಿ. ಅದರದ್ದೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಆ ಟೈಮ್ ಬೇರೆ ಆಗಿತ್ತಲ್ವಾ. ಟೈಮ್ ಬೇರೆ ಆಗಿದ್ದರಿಂದ ನಾವು ನಾನ್ ವೆಜ್ ವಿಡಿಯೋ ಅವೆಲ್ಲ ತೋರ್ಸೋಕ್ಕೂ ಆಗಲಿಲ್ಲ ನಿಮಗೆ. ಆಮೇಲೆ ಹಾಗೆ ನಾವು ಯುಗಾದಿ ಹಬ್ಬದ್ದು ಕಂಟಿನ್ಯೂ ಬ್ಲಾಗ್ ಹಾಗೆ ಕಂಟಿನ್ಯೂ ಆಗಿದೆ. ಅದೆಲ್ಲ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಪೂರ್ತಿ ಹಬ್ಬದ ಟೈಮಲ್ಲಿ ಪೂರ್ತಿ ಡೀಟೇಲಾಗಿ ಯಾವುದೇ ವೀಡಿಯೋ ಮಾಡೋದಕ್ಕಾಗಲ್ಲ, ಸಣ್ಣ ಪುಟ್ಟ ನಾನು ತೊಗೊಳ್ತೀನಿ. ಮಕ್ಕಳೇನಾದರೂ ಬೇಗ ಎದ್ದಿದ್ದರೆ ಅವರಿಂದ ಸ್ವಲ್ಪ ವೀಡಿಯೋಸ್ ಮಾಡ್ತಾರೆ. ನಾನು ಒಬ್ಬಳೇ ಆದರೆ ಕೆಲಸನೂ ಮಾಡಿಕೊಂಡು ವೀಡಿಯೋ ಮಾಡೋದು ತುಂಬ ಕಷ್ಟ ಆಗುತ್ತೆ. ಇದು ನೋಡಿ, ಇದು ಆಂಜನೇಯನ ದೇವಸ್ಥಾನ. ಇಲ್ಲಿ ನಾವೇ ಒಳಗಡೆ ಹೋಗಿ, ನಾನು ವಿಗ್ರಹ ಏನು ಮುಟ್ಟಲಿಲ್ಲ, ಹಾಗೆ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡು ನಾವು ಇಲ್ಲಿಂದ ಮನೆಗೆ ಹೋಗಿ ಆಮೇಲೆ ಅಡುಗೆ ಎಲ್ಲ ಮಾಡಿಕೊಂಡು ತಿಂದ್ಬಿಟ್ಟು ಮತ್ತೆ ರಿಟರ್ನ್ ಆದ್ವಿ. ಆಮೇಲೆ ಇಲ್ಲಿಂದ ನೆಕ್ಸ್ಟು ಹಬ್ಬದ್ದು ವಿಡಿಯೋ ಬರುತ್ತೆ, ಅದು ತುಂಬಾ ಕಮ್ಮಿ ಇದೆ. ಮತ್ತು ಇದು ನಮ್ಮ ಮನೆ ಹತ್ರನೇ ತೋಟ ಇದೆ, ಅಂದರೆ ಬೇರೆಯವ್ರದ್ದಿದು ಹೂವಿನ ತೋಟ ಇದೆ, ಚೆಂಡು ಹೂವಿಂದು ತುಂಬ ಚೆನ್ನಾಗಿತ್ತು. ಅದು ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ ನೋಡಿ.
ಹುಚ್ಚಾಬಿಟ್ಟಿದ್ದೀನಿ ಗುರು, ನಾನು ಹುಚ್ಚಾಬಿಟ್ಟಿದ್ದೀನಿ.
ನೆಕ್ಸ್ಟ್ ಇದು ಬೆಂಗಳೂರ್ದು. ಇಲ್ಲಿ ನಾನು ಹಬ್ಬಕ್ಕೆ ಎಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಕ್ಲೀನಿಂಗ್ ಮಾಡಿ ಎಲ್ಲ ನೀರೆಲ್ಲ ಹಾಕ್ಬಿಟ್ಟು ರಂಗೋಲಿ ಎಲ್ಲ ಬಿಡಿಸಿ, ತೋರಣ ರಂಗೋಲಿ ಎಲ್ಲ ಹಾಕ್ಬಿಟ್ಟು ತೋರಣ ಎಲ್ಲ ಹೂವಿಂದು ಬಾಗಿಲಿಗೆ ಹಾಕೋದೆಲ್ಲ ಹಾಕ್ಬಿಟ್ಟು ಆಮೇಲೆ ನಾನು ಸ್ನಾನಕ್ಕೆ ಹೋಗಿ ಆಮೇಲೆ ಪೂಜೆ ಎಲ್ಲ ಮುಗಿಸಿದ್ದು. ನಾವೆಷ್ಟು ಬೇಗ ಎದ್ದು ಮಾಡಿದ್ರೂ ಈ ಕೆಳಗಡೆ ಎಲ್ಲ ಗುಡಿಸಿ ಮಾಡಬೇಕು ಅಂದರೆ ತುಂಬಾ ಟೈಮ್ ಹಿಡಿಯುತ್ತೆ. ಅದರಿಂದ ಆಲ್ಮೋಸ್ಟ್ ನಮ್ಮದು ಪೂಜೆ ಎಲ್ಲ ಒಂದು ಹತ್ತತ್ರ ಒಂದು 11 ಗಂಟೆಗೆ ಮುಗೀತು ಅನಿಸುತ್ತೆ. ನಾನು ಒಬ್ಬಟ್ಟಿಂದು ಎಲ್ಲ ತೋರಿಸ್ದೆ, ಬಟ್ ಒಬ್ಬಟ್ಟು ಮಾಡೋ ವಿಡಿಯೋ ಮಾಡೋಕ್ಕಾಗಲಿಲ್ಲ, ತಿರ್ಗಾ ರಸಮ್ದು ಅದೆಲ್ಲ ಮಾಡೋದಕ್ಕಾಗಲಿಲ್ಲ. ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ನೀವೆಲ್ಲ ಯುಗಾದಿ ಹಬ್ಬ ಹೇಗೆ ಮಾಡಿದ್ರಿ ಅಂತ ನನಗೂ ಹೇಳಿ. ಈ ವಿಡಿಯೋ ಆಗಲೇ ಬರೋಷ್ಟರಲ್ಲಿ ಯುಗಾದಿ ಹಬ್ಬನೂ ಮುಗ್ದು, ಹೊಸ್ದೊಡಕು ಮುಗ್ದು ಆಗಲೇ ಒಂದು ವಾರ ಆಗಿದೆ.
ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇದೇ ಥರ ನಾನು ವೀಡಿಯೋನ ಎನ್ಕರೇಜ್ ಮಾಡ್ತಾಯಿದ್ರೆ ನಾನು ಕೂಡ ಡೈಲಿ ಬ್ಲಾಗ್ ಮಾಡೋದಕ್ಕೆ ಖುಷಿ ಆಗುತ್ತೆ. ನೀವು ಪ್ಲೀಸ್ ಓಕೆ ನೋಡಿ, ಇವಾಗ ಹೂವಿಂದೆಲ್ಲ ಅಲಂಕಾರ ಮಾಡಿಬಿಟ್ಟು ನೆಕ್ಸ್ಟು ನಾನು ಅವ್ರ ಟಿಫನ್ಗೆ ಏನಾದರೂ ಮಾಡಿಬಿಡೋಣ ಅಂದ್ಕೊಂಡೆ. ಯಾಕಂದರೆ ತುಂಬ ಎಲ್ಲರಿಗೂ ಹಶ್ವು ಅಂತ ಹೇಳ್ತಿದ್ರು. ಅದಕ್ಕೆ ಗೊಜ್ಜೊಂದು ಮಾಡಿಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು ಇಲ್ಲಿ ಹೂವಿಂದ ಅಲಂಕಾರ ಎಲ್ಲ ಮುಗಿಸ್ಕೊಂಡು ನಾನು ಲೆಮನ್.
ಹಾಯ್ ಡಿಯರ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಇವತ್ತು ಯುಗಾದಿ ಹಬ್ಬದ ದಿವಸ ಮಾಡ್ತಾ ವಿಡಿಯೋ ರ್ಯಾಂಡಮ್ ಆಗಿ ತೋರಿಸ್ತಾ ಇದ್ದೀನಿ. ರೆಡಿ ಒಬ್ಬಟ್ಟಿಗೆ ಹೂರ್ಣ ಎಲ್ಲ ಇದೆಲ್ಲ ಕಲಸಿಟ್ಟಿದ್ದೀನಿ. ನೋಡಿ, ಹೂರ್ಣ ಆಗಿದೆ, ಎಲ್ಲ ಹಾಕಬೇಕು. ಸದ್ಯಕ್ಕೆ ಟಿಫನ್ ಒಂದು ರೆಡಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇದು ರಸಂ ಕೂಡ ರೆಡಿ ಆಗಿದೆ. ನೆಕ್ಸ್ಟ್ ನೋಡಿ, ಇವಾಗ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತಿದ್ದೀನಿ. ಮೊದಲಿಗೆ ನಾನು ಈ ಮಿಕ್ಸಿಗೆ ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ, ಶುಂಠಿ, ಸ್ವಲ್ಪ ಶುಂಠಿ, ಒಂದೆರಡು ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಮತ್ತು ಚಕ್ಕೆ ಲವಂಗ ಸೇರಿಸಿ ರುಬ್ಕೊಂಡಿದ್ದೀನಿ. ಇಲ್ಲಿ ನಾನು ಒಗ್ಗರಣೆಗೆ ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ ತೊಗೊಂಡಿದ್ದೀನಿ. ಕಡಲೆ ಬೀಜ ಮತ್ತು ಸ್ವಲ್ಪ ಜೀರಿಗೆ, ಸಾಸಿವೆ, ಅರಿಶಿನ ಮತ್ತು ಎಣ್ಣೆ ಸ್ವಲ್ಪ ತುಪ್ಪ ಹಾಕಿ ಎಣ್ಣೆ ಕೂಡ ಹಾಕೊಂಡಿದ್ದೀನಿ. ಇದನ್ನೆಲ್ಲ ಒಗ್ಗರಣೆ ಹಾಕಿದ್ರೆ ಇದೆ ಮಾವಿನಕಾಯಿ ಚಿತ್ರಾನ್ನ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ, ಆಯಿತಾ? ಇವಾಗ ತುಂಬ ಕೆಲಸ ಇರೋದ್ರಿಂದ ಫಾಸ್ಟ್ ಫಾಸ್ಟಾಗಿ ಆದರೆ ತೋರಿಸ್ತೀನಿ, ಇಲ್ಲಾಂದರೆ ಹೀಗೆ ಹೇಳಿದ್ರಿಂದ ನೀವು ಮಾಡ್ಕೊಳ್ಳಿ, ಆಯಿತಾ? ಓಕೆ, ಎಲ್ಲರೂ ಹೇಗೆ ಯುಗಾದಿ ಹಬ್ಬ ಮಾಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ. ಆಗಿರುತ್ತಾಗಲೇ ಹೊಸ ಕೂಡ ಮುಗ್ದಿರುತ್ತೆ ಅನ್ಸುತ್ತೆ ನಾನು ವೀಡಿಯೋ ಅಪ್ಲೋಡ್ ಮಾಡೋಷ್ಟರಲ್ಲಿ. ಎಲ್ಲರಿಗೂ ಒಂದು ಸೆಕೆಂಡ್ ಹ್ಯಾಪಿ ಯುಗಾದಿ. ಎಣ್ಣೆ ಸ್ವಲ್ಪ ತುಪ್ಪ ಹಾಕೊಂಡಿದ್ದೀನಲ್ಲ, ಇವಾಗ ಸಾಸಿವೆ ಹಾಕಿದ್ದೀನಿ. ಇವಾಗ ಸ್ವಲ್ಪ ಜೀರಿಗೆ ಹಾಕೋಣ. ಆಯ್ತಾ? ಕಡಲೆ ಬೀಜ ಸ್ವಲ್ಪ ನಮ್ಮನೆ ಜಾಸ್ತಿ ತಿನ್ನೋದ್ರಿಂದ ನಾನು ಜಾಸ್ತಿ ಹಾಕೊಂತೀನಿ. ತಗೊಂಡು ಕಟ್ ಮಾಡಿ ನೋಡಿ, ಇವಾಗ ಸ್ವಲ್ಪ ಬ್ರೌನಿಶ್ ಆಗಿದೆ. ಇವಾಗ ಕಡಲೆಬೇಳೆ ಹಾಕೊಂತ ಇದ್ದೀನಿ. ಇವಾಗ ನೋಡಿ, ಕಡಲೆಬೇಳೆ ಸ್ವಲ್ಪ ಇದಾಗಿದೆ. ಇವಾಗ ಉದ್ದಿನಬೇಳೆ ಹಾಕೊಂತೀನಿ. ಈಗ ಬ್ರೌನಿಶ್ ಆಗಿದೆ ಉದ್ದಿನಬೇಳೆನು ಸಣ್ಣ ಮಾಡಿಕೊಂಡು ಕಡಲೆ ಹಾಕೊಂಡ್ಬಿಡಿ. ಇಟ್ಕೊಂಡಿರೋದು ಅದನ್ನು ಆಡ್ ಮಾಡ್ಕೊಳ್ಳೋದು. ಹಾಕಿದ್ಮೇಲೆ ಸ್ವಲ್ಪ ಅರಿಶಿನ, ಪಿಂಕ್ ಸಾಲ್ಟ್ ಹಾಕಾಯ್ತು. ಇವಾಗ ಇದಕ್ಕೆ ತುರಿದಿರುವಂಥ ಮಾವಿನಕಾಯಿ ಹಾಕೊಂಡ್ರೆ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಗುತ್ತೆ. ಇವಾಗ ಸದ್ಯಕ್ಕೆ ನೋಡಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಇವಾಗ ತುರಿದಿರುವಂಥ ಮಾವಿನಕಾಯಿ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಚೆನ್ನಾಗಿ ಸ್ವಲ್ಪ ಬಾಡಿಸ್ಬೇಕಾಗುತ್ತೆ. ಇಷ್ಟು ಸಾಕು. ಮಾವಿನಕಾಯಿ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ಅದು ಎಣ್ಣೆ ಬಿಟ್ಕೊಳ್ಳೋ ಗಂಟ ಲೈಟಾಗಿ ಸಣ್ಣ ಉರಿ ಮಾಡಿಕೊಂಡು ನೀವು ಎಣ್ಣೆ ಬಿಟ್ಕೊಳ್ಳೋ ಗಂಟ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾದ್ರೆ ನೀವು ಗೋಡಂಬಿ ಕೂಡ ಸೇರಿಸ್ಕೊಬೋದು, ಚೆನ್ನಾಗಿರುತ್ತೆ. ಹಬ್ಬದ ಸ್ಪೆಷಲ್ ಮಾವಿನಕಾಯಿ ಚಿತ್ರಾನ್ನ ಮತ್ತು ಒಬ್ಬಟ್ಟು, ರಸಮು ಮತ್ತು ಕಾಳುಗೊಜ್ಜು ಇಷ್ಟ ಐಟಮ್ ಮಾಡ್ತಾ ಇದ್ದೀನಿ. ನೀವೇನೇನು ಮಾಡಿದ್ರೆ ಹಬ್ಬಕ್ಕೆ ಅಂತ ಕಮೆಂಟ್ ಮಾಡಿ.
ಓಕೆ ಫ್ರೆಂಡ್ಸ್, ಇವಾಗ ಯುಗಾದಿ ಹಬ್ಬದ ಪೂಜೆ ನಡೀತಾ ಇದೆ. ಪೂಜೆ ಎಲ್ಲ ಮುಗ್ದಾದ್ಮೇಲೆ ಯಾವುದೇ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಒಬ್ಬಟ್ಟೆಲ್ಲ ಸುಡೋದು ಕೂಡ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ನೋಡಿ, ಇದು ನಮ್ಮ ಯುಗಾದಿ ಹಬ್ಬ ಹೀಗಾಯಿತು. ನೀವು ನಿಮ್ಮದೆಲ್ಲ ಹೇಗಾಯಿತು ಅಂತ ನಮಗೆ ತಿಳಿಸಿ. ಓಕೆ, ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಕೆ, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬರಲಾ? ಬಾಯ್. ನೋಡಿ, ಇವತ್ತು ಮಂಗಳವಾರ. ನಾನು ತೋರಿಸ್ಬೇಡ. ಭಾನುವಾರ ಎಲ್ಲ ಒಬ್ಬಟ್ಟು ಆಯಿತು. ಇವತ್ತಿನ ವಿಡಿಯೋ ಮಂಗಳವಾರದ್ದು. ಇವತ್ತು ನಾನ್ ವೆಜ್ ಬೆಳಗ್ಗೆನೆ ನಾನು ಮಟನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಅದರದ್ದೊಂದು ಸಣ್ಣ ಕ್ಲಿಪ್ಪಿಂಗ್ ತೋರಿಸ್ತಾ ಇದ್ದೀನಿ. ಡೀಟೇಲಾಗಿ ತೋರ್ಸೋಕ್ಕೆ ಆಗ್ತಾಯಿಲ್ಲ, ಸಣ್ಣ ಸಣ್ಣ ಇದು ಮಾಡ್ತಾಯಿದ್ದೀನಿ. ನೀವೆಲ್ಲ ಹೊಸ್ತೊಡ್ಕು ಹೇಗೆ ಮಾಡಿದ್ರಿ, ಏನೇನು ಮಾಡಿದ್ರಿ ಐಟಮ್ಸ್ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ಆಯಿತಾ?